ಓಂ ಅರಹಂ ನಮಃ. ಕಥಾ ಶ್ರವಣ 96. ಕಥೆಯ ಹೆಸರು ವಶಿಷ್ಟ ಮುನಿಯ ಕತೆ. ಕಥೆಯ ಹೆಸರು ವಶಿಷ್ಟ ಮುನಿಯ ಕತೆ. ವಶಿಷ್ಠನೆಂಬ ಹೆಸರಿನ ಜಟಧಾರಿ ತಪಸ್ವಿ ಇದ್ದನು. ಒಂದು ಸಲ ಅವನಿಗೆ ಸಮೀಚೀನವಾದ JainDharma ದ ಉಪದೇಶವು ಸಿಕ್ಕಿತು ಮತ್ತು ಕಾಲಲಬ್ಧಿಯು ದೊರೆತು ಅವನು ಜೈನ ದಿಗಂಬರ ಮುನಿಯಾದನು ಮತ್ತು ಕಠೋರ ತಪಸ್ಸು ಆಚರಣೆಯಲ್ಲಿ ನಿರತನಾಗಿದ್ದರು. ಒಂದು ದಿನ ಮಧುರ ನಗರಿಯ ಹತ್ತಿರದ ವನಕ್ಕೆ ಬಂದು ಮಾಸೋಪವಾಸ ಮತ್ತು ಪ್ರತಿಮಾಯೋಗವನ್ನು ಧಾರಣೆ ಮಾಡಿದರು. ಆಗ ಮಧುರೆಯ ರಾಜ ಉಗ್ರಸೇನನಿಗೆ ಮುನಿಯ ತಪಸ್ಸಿನ ವಿಷಯ ತಿಳಿಯಿತು. ಆಗ ಅವನು ಬಹಳ ಭಕ್ತಿಯಿಂದ ಅವರ ದರ್ಶನಕ್ಕಾಗಿ ವನಕ್ಕೆ ಹೋದನು. ರಾಜನು ನಗರದಲ್ಲಿ ಡಂಗೂರ ಸಾರಿದನು. ವಶಿಷ್ಟ ಮುನಿಗಳ ಮಾಸೋಪವಾಸದ ಪಾರಣೆಯು ನನ್ನ ಮನೆಯಲ್ಲಿ ಆಗುತ್ತದೆ ಎಂದು ಡಂಗೂರವನ್ನು ಸಾರಿದನು. ಪಾರಣೆಯ ದಿವಸವು ಬಂದಿತು. ಮುನಿಮಹಾರಾಜರು ನಗರಕ್ಕೆ ಪ್ರವೇಶಿಸಿದರು. ಬೇರೆ ಕಡೆಯಲ್ಲಿ ಅವರನ್ನು ಭಿಕ್ಷಕ್ಕೆ ಯಾರೂ ತಡೆಯಲಿಲ್ಲ. ಆದ್ದರಿಂದ ಅವರು ರಾಜನ ಅರಮನೆಗೆ ಬಂದರು. ಆ ದಿನ ರಾಜನು ರಾಜ್ಯ ಸಂಬಂಧಿ ಮಹತ್ವಪೂರ್ಣ ಕಾರ್ಯದಲ್ಲಿ ತಲ್ಲೀನನಾಗಿದ್ದನು. ಆದ್ದರಿಂದ ಆಹಾರದ ಮಾತನ್ನು ಮರೆತೇ ಬಿಟ್ಟಿದ್ದನು. ಮುನಿರಾಜರು ಆಹಾರವಿಲ್ಲದೆ ವನಕ್ಕೆ ಹಿಂದೆ ಹೊರಟು ಹೋದರು. ಮತ್ತೆ ಮಾಸೋಪವಾಸವನ್ನು ಕೈಗೊಂಡರು. ನಂತರ ಮತ್ತೆ ಆಹಾರಕ್ಕಾಗಿ ಬಂದರು. ಆದರೆ ಮತ್ತೆ ರಾಜನಿಗೆ ಆಹಾರವನ್ನು ಕೊಡಲು ಆಗಲಿಲ್ಲ.
ಹೀಗೆ 3 ಬಾರಿ ಆಯಿತು. ಆಗ ಮುನಿಗಳಿಗೆ ಬಹಳ ಅಶಕ್ತತೆ ಉಂಟಾಗಿದ್ದಿತ್ತು. ಮಾರ್ಗದಲ್ಲಿ ಹಿಂತಿರುಗಿ ಬರುವಾಗ ತಲೆ ತಿರುಗಿ ಬಿದ್ದು ಬಿಟ್ಟರು. ಆಗ ಜನಸಾಮಾನ್ಯರು ದುಃಖದಿಂದ ಹೇಳತೊಡಗಿದರು, ಅಯ್ಯೋ, ನಮ್ಮ ರಾಜ ಬಹಳ ನಿರ್ದಯಿಯಾಗಿದ್ದಾನೆ. ನೋಡು, ನಮಗೂ ಆಹಾರವನ್ನು ಕೊಡಲು ಬಿಡುವುದಿಲ್ಲ ಮತ್ತು ತಾನೂ ಕೊಡುವುದಿಲ್ಲ ಮುಂತಾದ ಮಾತುಗಳನ್ನು ವಶಿಷ್ಠ ಮುನಿಗಳು ಕೇಳಿದರು. ಅವರಿಗೆ ರಾಜನ ಮೇಲೆ ಅತ್ಯಧಿಕವಾದ ಕ್ರೋಧವುಂಟಾಯಿತು. ಮುನಿಗಳು ಕ್ರೋಧದಿಂದ, ನಾನು ಈ ಉಗ್ರಸೇನ ರಾಜನಿಗೆ ಪುತ್ರನಾಗಿ ಹುಟ್ಟಿ ಅವನಿಗೆ ಕಷ್ಟವನ್ನು ಕೊಡಬೇಕೆಂದು ನಿದಾನ ಶಲ್ಯವನ್ನು ಮಾಡಿದರು. ಈ ಭಾವ ಇರುವಾಗಲೇ ಅವರ ಮೃತ್ಯುವಾಯಿತು. ಮತ್ತೆ ರಾಜನಿಗೆ ಮಗನಾಗಿ ಹುಟ್ಟಿದನು. ಬಾಲಕನ ಹೆಸರು ಕಂಸ ಎಂದಾಗಿತ್ತು. ಅವನು ಮುಂದೆ ಉಗ್ರಸೇನನಿಗೆ ಬಹಳ ಯಾತನೆಯನ್ನು ಕೊಟ್ಟನು. ಈ ಪ್ರಕಾರವಾಗಿ ಅಪ್ರಶಸ್ತ ನಿದಾನದಿಂದ ವಶಿಷ್ಠ ಮುನಿಯ ತಪಸ್ಸು ದೂಷಿತವಾಯಿತು. ಎಲ್ಲರಿಗೂ ಜಯ ಜಿನೇಂದ್ರ.